ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ, ನಿಮಗೆಲ್ಲರಿಗೂ ಈ ನೂತನ ಸರಣಿ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ doctor Manorama B N, Noopura Bhramari I K S centre ಅಂದರೆ ಭಾರತೀಯ ಜ್ಞಾನ ಪರಂಪರೆಗಳ ಅಧ್ಯಯನ ಕೇಂದ್ರದ ಪ್ರಾಚಾರ್ಯೆ ನಿರ್ದೇಶಕಿ. ಭರತಾಂತರಂಗ, ಇದರಲ್ಲಿ ರಂಗದ ಅಂತರಂಗವನ್ನು ಅರಿಯುವ ಭರತ ದರ್ಶನವೇ ನಮ್ಮ ಆದ್ಯತೆ, ಆಸಕ್ತಿ. ಸ್ಥೂಲದಿಂದ ಸೂಕ್ಷ್ಮಕ್ಕೂ ಅಣುವಿನಿಂದ ಮಹತ್ತಿನವರೆಗೂ ವ್ಯಾಪಿಸಿರುವ ಭರತ ಮಹಾಮುನಿಯ ಕೆಲವಷ್ಟು ಪರಿಭಾಷೆಗಳ ಅಂತರಂಗವನ್ನು ಒಂದಷ್ಟು ಸಂಚಿಕೆಗಳಲ್ಲಿ ಅರಿಯುವತ್ತ ನಮ್ಮ ಈ ಪ್ರಯತ್ನ. ಈ ಶಾಸ್ತ್ರ ವಿಚಾರಗಳ ಸರಣಿಯಲ್ಲಿ ನಮ್ಮೊಂದಿಗಿರುವವರು ಹೆಸರಾಂತ ಸಂಸ್ಕೃತ ವಿದ್ವಾಂಸರು, ವ್ಯಾಕರಣ ವಿಚಕ್ಷಣರು, ಯಕ್ಷಗಾನ ತಾಳಮದ್ದಳೆಯಲ್ಲಿ ಅಗ್ರಪಂಕ್ತಿಯ ಕಲಾವಿದರು ಆಗಿರುವ ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಬನ್ನಿ, ಬಿಡುವಿಲ್ಲದ ಕಾರ್ಯದೊತ್ತಡದ ನಡುವೆಯೂ ನಮ್ಮ ಪ್ರೀತಿಪೂರ್ವಕವಾದ ಕರೆಗೆ ಓಗೊಟ್ಟು ಬಂದಿರುವ ವಿದ್ಯಾವಾಚಸ್ಪತಿ ಶ್ರೀ Umakantha Bhatta Kerekai ಅವರಿಗೆ ಹಾರ್ದ ನಮನಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ನಮಸ್ಕಾರ.
ನಮಸ್ಕಾರ.
ಭರತ, ಭಾರತ ದೇಶದಲ್ಲಿ ಬಹಳ ಜನ ಭರತರ ಆಗಿ ಹೋಗಿದ್ದಾರೆ. ಅಷ್ಟೇಕೆ ನಾವೆಲ್ಲರೂ ಭಾರತದ ಮಕ್ಕಳೆಲ್ಲರೂ ಕೂಡ ಭರತರೇ ಅಂತಲೇ ಒಂದು ಪ್ರಸಿದ್ಧವಾದಂಥ ವ್ಯಾಖ್ಯೆ ಇದೆ. ನಾಟ್ಯಶಾಸ್ತ್ರ ಕರ್ತೃವಾಗಿ ಹಾಗೆಯೇ ಶಾಸ್ತ್ರಕಾರನಾಗಿ ಭರತನ ಹಿರಿಮೆ ಅಪಾರವಾದಂಥದ್ದು. ಮತ್ತು ಅವನು ನಾಟ್ಯಶಾಸ್ತ್ರ ಬರೆಯೋದಕ್ಕಿಂತಲೂ ಮುಂಚೆನೂ ಕೂಡ ನಾಟ್ಯ ಅನ್ನುವಂಥದ್ದು ಇತ್ತು ಅಂತಲೂ ಕೂಡ ನಮ್ಮ ಎಷ್ಟೋ ಜನ ವಿದ್ವಾಂಸರು ವಾದಿಸ್ತಾರೆ. ನಂತರದಲ್ಲೂ ಕೂಡ, ಭರತನ ನಂತರದಲ್ಲೂ ಕೂಡ ಬಹಳಷ್ಟು ಬದಲಾವಣೆಗಳಾಗಿದೆ. ಶಾಸ್ತ್ರಕಾರರು, ಲಾಕ್ಷಣಿಕರು, ಬೇಕಾದಷ್ಟು ಜನ ಅಲಂಕಾರಿಕರು ಬಂದಿದ್ದಾರೆ. ವಿಮರ್ಶೆ, ವಿಚಾರ ಮಂಥನಗಳು ನಡೆದಿದೆ. ಇಂತಹ ಒಂದು ಒಂದು ಘಟ್ಟದಲ್ಲಿ ಭರತನ ಸ್ಥಾನಮಾನ ಏನು, ಅವನನ್ನ ಹೇಗೆ ನಾವು ಕಾಣಬೇಕು, ಅವನು ಎಲ್ಲಿ ನಿಲ್ತಾನೆ ಅನ್ನೋದನ್ನ ತಾವು ತಿಳಿಸ್ಕೊಡ್ಬೋದಾ?
ಭರತ ಎಂಬ ಹೆಸರೇ ಒಂದು ರೋಮಾಂಚಕವಾದ ಹೆಸರದು. ನಮಗೆ ರೋಮಾಂಚ ಯಾಕಾಗ್ತದೆ ಅಂತ ಕೇಳಿದರೆ ಅವನ ಪ್ರಭಾವಕ್ಕೆ ನಾವು ಒಳಗಾಗಿದ್ದೇವೆ. ಎಲ್ಲರನ್ನೂ ಪ್ರಭಾವಿಸುವ ಒಂದು ವ್ಯಕ್ತಿತ್ವ ಅಥವಾ ಒಂದು ಶಕ್ತಿ ಭರತ ಅಂತ ಇಟ್ಟುಕೊಂಡಾಗ ಆವಾಗ ನಾವು ರೋಮಾಂಚವನ್ನೇ ಅನುಭವಿಸಬೇಕಾಗ್ತದೆ. ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರಿದೆ. ಇದು ಭರತ ವರ್ಷ, ಭರತಖಂಡ, ಭಾರತ ವರ್ಷ ಈ ಹೆಸರುಗಳೆಲ್ಲ ಇದೆ. ಇದಕ್ಕೆ ಬೇರೆ ಬೇರೆ ಸಮರ್ಥನೆಯನ್ನು ಶಾಸ್ತ್ರಕಾರರು ಕೊಟ್ಟಿದ್ದಾರೆ. ದುಷ್ಯಂತನ ಮಗನಾದ ಭರತ ಚಕ್ರವರ್ತಿಯಾಗಿದ್ದ, ಅವನ ಆಳ್ವಿಕೆಗೆ ಒಳಪಟ್ಟಿದ್ದರಿಂದ ಇದು ಭಾರತ ಆಯಿತು ಅಂತ. ರಾಮನ ತಮ್ಮ ಕರ್ಮಯೋಗಿಯಾದಂತಹ ಭರತ ಅವನ ತ್ಯಾಗವನ್ನು ಗೌರವಿಸಿ ಈ ದೇಶಕ್ಕೆ ಭಾರತ ಅಂತ ಹೆಸರು ಬಂದಿದೆ ಅಂತ ಕೆಲವರು ಸಮರ್ಥನೆಯನ್ನು ಕೊಡ್ತಾರೆ. ಆದರೆ ಇತಿಹಾಸ ಪುರಾಣಗಳಿಗಿಂತ ಮೊದಲಾಗಿ ವೇದದಲ್ಲಿಯೇ ಭಾರತ ಶಬ್ದ ಇದೆ.
ಓಹೋ,
ಆದ್ದರಿಂದ ಈಗ ಭರತ ಮತ್ತು ಭಾರತ ಎಂಬ ಶಬ್ದಗಳ ಇತಿಹಾಸವನ್ನು ತೆಗೆದುಕೊಂಡಾಗ ಅದು ಬಹಳ ಪ್ರಾಚೀನವಾದಂತಹ ಶಬ್ದ. ಅದು ಯಾರಿಂದ ಬಂತು ಅಂತಲ್ಲ, ಆದರೆ ಅವರ ವ್ಯಕ್ತಿತ್ವ ಎಲ್ಲ ಇದಕ್ಕೆ ಅನ್ವಯಿಸ್ತದೆ ಅಂತ ಮಾತ್ರ ಅಭಿಪ್ರಾಯ.
ನಿಜ.
ನಮಗೆ ನಮಗೆ ಪಾಠ ಮಾಡಿದ ಗುರುಗಳು ಅದನ್ನು ಹೇಳ್ತಿದ್ರು, ಭರತ ಮುನಿಯಿಂದಾಗಿಯೂ ಈ ದೇಶಕ್ಕೆ ಭರತ ಭಾರತ ಎಂಬ ಹೆಸರು ಸಾರ್ಥಕವಾಗಿ ಸಲ್ಲುತ್ತದೆ ಅಂತ. ಅದಕ್ಕೆ ಅವರು ಎರಡು ಎರಡು ಮೂರು ಕಾರಣಗಳನ್ನು ಕೊಡ್ತಿದ್ರು.
ಈಗ ಭರತನ ಪ್ರಭಾವ ನಮ್ಮ ಮೇಲೆ ಎಷ್ಟಾಗಿದೆ ಅಂತಂದರೆ, ಈಗ ನಮ್ಮ ಜೀವನವನ್ನು ನಾವು ಜೀವನ ರಂಗ ಅಂತ ಹೇಳ್ತೇವೆ. ನಿಜವಾಗಿ ಜೀವನದಲ್ಲಿ ನಾವು ಪ್ರೀತಿ ಮಾಡುವಂತಹ ರಂಗ ಬೇರೆ, ಜೀವನ ಬೇರೆ. ಆದರೆ ಜೀವನವನ್ನು ಜೀವನ ರಂಗ ಅಂತ, ಆ ರಂಗಭೂಮಿಯನ್ನು ಕಲಾರಂಗ ಅಂತ ಹೇಳ್ತೇವೆ. ಯುದ್ಧಕ್ಕಾಗಿ ಮಲ್ಲರು ಸೇರುವ ಸ್ಥಳವನ್ನು ರಣರಂಗ ಅಂತ ಹೇಳ್ತೇವೆ. ಆದ್ದರಿಂದ ಈ ಮಾತುಗಳು ಹುಟ್ಟೋದಕ್ಕೆ ಕಾರಣ ಯಾರು ಅಂತ ಕೇಳಿದರೆ ಭರತ ಅಂತ. ಭರತ ಮುನಿ, ಭರತಾಚಾರ್ಯ ಅವನೇ ಅದಕ್ಕೆ ಕಾರಣ ಅಂತ. ಆದ್ದರಿಂದ ಭರತನ ಭರತ ವಿದ್ಯಾ ಸಂಪ್ರದಾಯಕ್ಕೆ ಸೇರಿದ ಪ್ರಜೆಗಳು ಹುಟ್ಟಿ ಬಾಳ್ವಿಕೆಯನ್ನು ಮಾಡ್ತಾ ಇರೋದರಿಂದ ಈ ದೇಶಕ್ಕೆ ಭಾರತ ಎಂಬ ಹೆಸರು ಸಾರ್ಥಕವಾಗಿದೆ ಅಂತ ಯೋಚನೆ ಮಾಡಬಹುದು.
ಹೌದು.
ಆದ್ದರಿಂದ ಭರತನ ಸ್ಥಾನ ಏನು, ಮಾನ ಏನು? ನೀವು ಪ್ರಶ್ನೆ ಕೇಳುವಾಗ ಎರಡನ್ನೂ ಸೇರಿಸಿದ್ದೀರಿ. ಈಗ ಸ್ಥಾನ ಇರೋದ್ರಿಂದಲೇ ಮಾನ, ಮಾನಕ್ಕಾಗಿ ಸ್ಥಾನ ಅಲ್ಲ. ಭರತನ ಸ್ಥಾನ ಎಲ್ಲಿದೆ ಅಂತ ಕೇಳಿದರೆ ನನಗನಿಸುವ ಹಾಗೆ ನಾವೆಲ್ಲ ಸಹೃದಯರಾದರೆ ನಮ್ಮ ಹೃದಯದಲ್ಲಿಯೇ ಭರತನಿಗೆ ಸ್ಥಾನ ಇದೆ.
ಆಹಾ.
ಹೃದಯದಷ್ಟು ದೊಡ್ಡ ರಂಗಭೂಮಿ ಇನ್ನೊಂದಿಲ್ಲ. ಭಗವಂತ ಪ್ರತಿಯೊಬ್ಬ ಜೀವನಿಗೆ ಅವನ ಆಟಕ್ಕೆ, ಅವನ ನಲಿದಾಟಕ್ಕೆ ನೆಲೆಯಾಗಿ ಕೊಟ್ಟಿತ್ತು ಹೃದಯ. ಆದ್ದರಿಂದ ಆ ಹೃದಯವೇ ರಂಗವಾದರೆ ಅಂತಹ ಹೃದಯಕ್ಕೆ ಸ್ಪರ್ಶ ಮಾಡಿ ಸಂಸ್ಕಾರ ಕೊಟ್ಟವರು ಭರತ. ಆದ್ದರಿಂದ ಭರತನಿಗೆ ಎಲ್ಲಿ ಸ್ಥಾನ ಅಂತ ಕೇಳಿದರೆ ನಮ್ಮ ಹೃದಯದಲ್ಲಿ, ಸಹೃದಯರ ಹೃದಯದಲ್ಲಿಯೇ ಸ್ಥಾನ ಇದೆ ಅಂತ. ಈ ಹಿನ್ನೆಲೆಯಲ್ಲಿಯೇ ಒಂದು ಪದ್ಯವನ್ನು ನಾವು ಗಮನಿಸಬಹುದು. ನಾಟ್ಯವೇದ ಪ್ರವಕ್ತಾರಂ ಸರ್ವಲೋಕಹಿತೈಷಿಣಂ ರಂಗವಸ್ತು ಪ್ರಯೋಕ್ತಾರಂ ಬಿಭರ್ಮಿ ಭರತಂ ಹೃದಯ. ಭರತನನ್ನು ಎಲ್ಲಿ ಧಾರಣೆ ಮಾಡ್ತೇವೆ ಅಂತ ಕೇಳಿದರೆ ನಮ್ಮ ಹೃದಯದಲ್ಲಿ ಧಾರಣೆ ಮಾಡ್ತೇವೆ ಅಂತ. ಯಾಕೆ ಅಂದರೆ ನಾಟ್ಯವೇದ ಪ್ರವಕ್ತಾರಂ, ನಾಟ್ಯಶಾಸ್ತ್ರ ಅದಕ್ಕೆ ನಾಟ್ಯವೇದ, ಈ ಎರಡು ಹೆಸರನ್ನು ಭರತನೇ ಪ್ರಯೋಗ ಮಾಡಿದ್ದಾನೆ.
ಹೌದು.
ಇದು ನಾಟ್ಯವೇದ, ನಾಟ್ಯ ರೂಪವಾದ ವೇದವೂ ಆಗಿರಬಹುದು, ನಾಟ್ಯವನ್ನು ವಿವರಿಸುವ ವೇದವೂ ಆಗಿರಬಹುದು. ಈ ನಾಟ್ಯವೇದ ಪ್ರವಕ್ತಾರಂ ಅಂತ, ಈ ಪ್ರವಕ್ತ ಎಂಬ ಶಬ್ದವೇ ಇಲ್ಲಿ ಬಹಳ ಮುಖ್ಯವಾದ್ದು. ಯಾಕೆ ಅಂತಂದರೆ ಪ್ರಕರ್ಷೇಣ ಅದರ ಬಗ್ಗೆ ತಾನು ಚಿಂತನೆ ಮಾಡಿ, ತಾನು ಆಲೋಚನೆ ಮಾಡಿ, ಅದನ್ನು ಒಂದು ನಿಷ್ಕರ್ಷ ಮಾಡಿ ಶಾಸನ ಮಾಡ್ತಾನೆ, ಅನುಶಾಸನ ಮಾಡ್ತಾನೆ. ಬಹಳ ಮುಖ್ಯವಾದ ವಿಷಯ. ನಾಟ್ಯಶಾಸ್ತ್ರ ಇದು ಶಾಸನವೇ ಅನುಶಾಸನವೇ ಅಂತ ಅದೊಂದು ಬಹಳ ಸೂಕ್ಷ್ಮವಾದ ವಿಚಾರ. ಪ್ರಾಸಂಗಿಕವಾಗಿ ನಾನು ಅದನ್ನು ಉಲ್ಲೇಖ ಮಾಡ್ತೇನೆ. ಈಗ ಭರತನನ್ನು ಸೂತ್ರಕಾರ ಅಂತ ನಾವು ಒಪ್ಪೋದಾದರೆ, ಯಾಕೆಂದರೆ ಅಭಿನವ ಗುಪ್ತರು ಅದು ಸೂತ್ರಗ್ರಂಥ ಭರತ ಸೂತ್ರಮಿದಂ ಷಟ್ತ್ರಿಂಶಕಂ ಭರತ ಸೂತ್ರಮಿದಂ ವಿವರ್ಣವನ್ ಅಂತ ಅವರೇ ಹೇಳ್ತಾರೆ.
ಹೌದು.
ಆದ್ದರಿಂದ ಭರತ ಸೂತ್ರ ಅಂತ ಹೇಳಿದರೆ ಇದು ಶಾಸನ ಆಗಿರ್ಬೋದು, ಅನುಶಾಸನವೂ ಆಗಿರ್ಬೋದು.
ಹೌದು.
ಅನುಶಾಸನವೂ ಸೂತ್ರಬದ್ಧವಾಗಿದೆ.
ಹ್ಮ್ ಹ್ಮ್.
ಆದರೆ ಬಹಳ ಜನ ಶಾಸ್ತ್ರಕಾರರ ಅಥವಾ ವಿವೇಚಕರ ಅಭಿಪ್ರಾಯದಲ್ಲಿ ಇದು ಅನುಶಾಸನ. ಲೋಕಪ್ರಸಿದ್ಧವಾದ ಶಾಸ್ತ್ರಾರ್ಥಗಳನ್ನು ಸಂಗ್ರಹ ಮಾಡಿ ಪುನಃ ಅದನ್ನು ಶಾಸನ ಪದ್ಧತಿಗೆ ಅಳವಡಿಸಿದ್ದು ಭರತ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದ್ದರಿಂದ ಅವ ಒಬ್ಬ ಸಂಗ್ರಹಕಾರನೂ ಹೌದು, ಒಬ್ಬ ಪರೀಕ್ಷಕನೂ ಹೌದು, ಅದಕ್ಕೊಂದು ವ್ಯವಸ್ಥೆ ಮಾಡಿದ ಪ್ರವಕ್ತ, ಪ್ರಕರ್ಷೇಣ ವಕ್ತ.
ನಿಜ.
ಅವನು ಹೇಳಿದ ಮೇಲೆ ಆ ಮಾತು ಕೊನೆ ಮಾತು.
ಹ್ಮ್ ಹ್ಮ್
ಅವನದು ಮೊದಲನೆಯ ಮಾತು ಅಂತಲ್ಲ, ಭರತನ ಮಾತು ಅದು ಕೊನೆ ಮಾತು, ಅದು ಸಿದ್ಧಾಂತ ಅಂತ ಸ್ವೀಕಾರ ಮಾಡ್ತಾರೆ. ಆದ್ದರಿಂದ ನಾಟ್ಯವೇದ ಪ್ರವಕ್ತಾರಂ ಸರ್ವಲೋಕ ಹಿತೈಷಿಣಂ, ಅವನ ಹಿತದೃಷ್ಟಿ ಎಲ್ಲಿದೆ, ಹಿತದ ಹಂಬಲ ಎಷ್ಟಿದೆ ಅಂತ ಕೇಳಿದ್ರೆ ಅದರಲ್ಲಿ ಎಲ್ಲ ಲೋಕಗಳಿದೆ ಅಂತ. ಲೋಕಸ್ತು ಭುವನೇ ಜನೆ, ಎಲ್ಲ ಲೋಕಗಳು ಸೇರ್ತವೆ.
ಓಹೋ
ಭೂಲೋಕ, ಭುವಲೋಕ, ಭುವರ್ಲೋಕ, ಸ್ವರ್ಲೋಕ, ಮಹರ್ಲೋಕ ಇತ್ಯಾದಿ ಸಪ್ತ ಊರ್ಧ್ವಲೋಕಗಳು, ಸಪ್ತ ಅಧೋಲೋಕಗಳು, ಹದಿನಾಲ್ಕು ಲೋಕಗಳ ಹಿತವನ್ನು ಅವನು ಬಯಸ್ತಾನೆ. ಉಳಿದ ಶಾಸ್ತ್ರಕಾರರು ಭೂಮಂಡಲದ ಹಿತವನ್ನು ಬಯಸಬಹುದು, ಆದರೆ ಭರತ ಸರ್ವಲೋಕ ಹಿತೈಷಿಣಂ, ಹದಿನಾಲ್ಕು ಲೋಕಗಳ ಹಿತವನ್ನು, ಅದರ ವ್ಯವಸ್ಥೆ, ಹಿತ ಅಂದರೆ ವ್ಯವಸ್ಥೆ, ಆ ವ್ಯವಸ್ಥೆಯನ್ನು ಅವನು ಬಯಸುವವನಾಗಿದ್ದ, ಅದನ್ನು ಕಂಡವನಾಗಿದ್ದ. ಆದ್ದರಿಂದ ಸರ್ವಲೋಕ ಹಿತೈಷಿಯವನು. ಲೋಕಸ್ತು ಜನೆ ಭುವನೇ ಜನೆ, ಜನ ಅಂತ ಇಟ್ಕೊಂಡ್ರೆ ಎಲ್ಲ ವ್ಯಕ್ತಿಗಳ ಜಾತಿ ಭೇದ, ಮತಭೇದ, ಲಿಂಗಭೇದ, ವರ್ಣಭೇದ ಯಾವುದನ್ನೂ ಗಮನಿಸದೆ ಈ ಭೂಮಂಡಲವನ್ನು ತಮ್ಮ ಬದುಕಿನ ನೆಲ ನೆಲೆ ಅಂತ ಯಾರ್ಯಾರು ತಿಳಿದು ತಿಳಿಯದೆಯೋ ಜೀವನ ಮಾಡ್ತಾ ಇದ್ದಾರೋ ಅವರಿಗೆಲ್ಲರಿಗೂ ಅವನು ಹಿತೈಷಿಯಾಗಿದ್ದಾನೆ, ಆಪ್ತನಾಗಿದ್ದಾನೆ. ರಂಗವಸ್ತು ಪ್ರಯೋಕ್ತಾರಂ, ನಮಗೆ ಅವನು ಹೇಗೆ ಪರಿಚಿತನಾದ ಅಂತಂದರೆ ರಂಗವಸ್ತು. ಈಗ ನೋಡಿ, ಮೂರು ರಂಗಗಳನ್ನು ನಾವು ಗಮನಕ್ಕೆ ತಂದುಕೊಂಡ್ವಿ.
ಹೌದು.
ಕಲಾರಂಗದ ವಸ್ತುಗಳನ್ನು ಅವನು ಪ್ರಯೋಗ ಮಾಡಿದ್ದಾನೆ, ಪ್ರಯೋಕ್ತ. ಹಾಗೆ ಜೀವನ ರಂಗದ ವಸ್ತುಗಳನ್ನು ಅಲ್ಲಿ ಪ್ರಯೋಗ ಮಾಡ್ತಾನೆ. ಈಗ ಉದಾಹರಣೆಗೆ ಭಾವ, ಅನುಭಾವ, ವಿಭಾವ, ಅದರಿಂದ ಉಂಟಾಗುವ ರಸ, ಉನ್ಮಿಷಿತವಾಗುವ ರಸ, ಎಲ್ಲ ಜೀವನದ ಅದು ಪುರುಷಾರ್ಥವೇ, ಅದು ಪರಮಾರ್ಥ ಅದು.
ಹೌದು, ನಿಜ.
ಆದ್ದರಿಂದ ರಂಗವಸ್ತು ಪ್ರಯೋಕ್ತಾರಂ, ಪ್ರಯೋಗ ಮಾಡುವವನು ಅವನನ್ನು, ಅಂತಹ ಭರತನನ್ನು ಹೃದಯ ಬಿಭರ್ಮಿ, ಹೃದಯದಲ್ಲಿ ತುಂಬಿಸಿಕೊಡುತ್ತೇನೆ ಎನ್ನುವುದು ಒಬ್ಬ ಭಾರತೀಯನ ಮಾತು.
ಆಹಾ
ಒಬ್ಬ ಅದರಿಂದ ಭರತನಿಗೆ ಕೊಡಬಹುದಾದ ಸ್ಥಾನ ಮಾನ, ಸ್ಥಾನ ಅವನು ಪಡ್ಕೊಂಡಿದ್ದಾನೆ, ಆ ಸ್ಥಾನದಲ್ಲಿ ಅವನು ಇದ್ದಾನೆ. ಅದಕ್ಕೆ ನಾವು ಕೊಡಬಹುದಾದ ಮಾನ, ಮಾನ ಅಂದರೆ ಪೂಜೆ, ಮಾನ ಅಂದರೆ ಅರಿವು, ಮಾನ ಅಂದರೆ ಅಳತೆ.
ಹೌದು ಹೌದು.
ನಾವು ಕೊಡುವ ಪೂಜೆ ಯಾವುದು ಅಂತಂದರೆ ನಮ್ಮ ಹೃದಯದಲ್ಲಿ ಅವನನ್ನು ನೆಲೆಗೊಳಿಸಿಕೊಳ್ಳಬಹುದು ಅಂತ.
ಭರತ ಋಷಿಯೂ ಹೌದು, ಅಂದರೆ ಮುನಿಯೂ ಹೌದು, ಹಾಗೆಯೇ ಆಚಾರ್ಯನೂ ಹೌದು. ಭರತಾಚಾರ್ಯ ಅಂತಲೇ ನಾವು ಕರಿತೇವೆ. ಋಷಿಯಾದವರೆಲ್ಲ ಆಚಾರ್ಯರಾಗೋದಿಲ್ಲ, ಆಚಾರ್ಯರಾದವರೆಲ್ಲ ಋಷಿಗಳಾಗೋದಿಲ್ಲ. ಈ ಮುನಿ ಮತ್ತು ಆಚಾರ್ಯ ಈ ಸಂಗಮತ್ವವನ್ನು ಹೇಗೆ ನಾವು ಕಾಣಬಹುದು? ಅವನ ಆಚಾರ್ಯತ್ವ ಯಾವ ರೀತಿಯದ್ದು ಅಂತ ನೀವು ಹೇಳ್ತೀರಾ?
ಎರಡು ಪದಗಳು ಪರ್ಯಾಯ ಪದಗಳಂತೆ ನಮಗೆ ಕಾಣಿಸ್ತವೆ, ಆದರೆ ಪರ್ಯಾಯವಾಗಿ ಅದೇ ಅರ್ಥವನ್ನು ಹೇಳುವ ಪದಗಳು, ನಾವು ಅದನ್ನು ಗಮನಿಸಬೇಕು. ಪರ್ಯಾಯ ಪದ ಅಂದರೆ ಅದೇ, ನೇರವಾಗಿ ಅದನ್ನೇ ಹೇಳೋದಿಲ್ಲ, ಆದರೆ ಬಳಸಿ ಸುತ್ತಿ ಬಂದು ಅದನ್ನೇ ಹೇಳ್ತದೆ ಅನ್ನೋ ಅರ್ಥದಲ್ಲಿ. ಮುನಿ ಎಂಬ ಶಬ್ದವನ್ನು ನಾವು ಒಂದು ಗೌರವದಿಂದ, ಆಚಾರ್ಯ ಎಂಬ ಶಬ್ದವನ್ನು ಗೌರವದಿಂದ ನಾವು ಪ್ರಯೋಗ ಮಾಡ್ತೇವೆ. ಮುನಿ ಅಂದರೆ ಯಾರು ಅಂದರೆ ಮುನಿರ ಮನನಶೀಲ ಅಂತ, ಮನನ ಮಾಡುವವನು ಮುನಿ ಅಂತ. ಈಗ ಅವನ ನಿಜವಾದ ಸಂಪದ, ಸಂಪತ್ತು ಯಾವುದು ಅಂತ ಕೇಳಿದರೆ ಮನನ.
ಈ ಮನನ ಹೇಗೆ ಅಂತಂದರೆ, ಕೇಳಿದ್ದು, ಕಂಡಿದ್ದು, ಗ್ರಹಿಸಿದ ಅರ್ಥಗಳು ಯಾವ್ಯಾವೋ ಅದನ್ನು ಮತ್ತೆ ಒಂದು ಯುಕ್ತಿಯ ಮಾರ್ಗದಲ್ಲಿ, ಪ್ರಮಾಣ ಮಾರ್ಗದಲ್ಲಿ ಅದನ್ನು ಚಿಂತನೆ ಮಾಡೋದು. ಅಂತಹ ಒಂದು ಮನನಶೀಲನಾದವನನ್ನು ನಾವು ಮುನಿ ಅಂತ ಹೇಳ್ತೇವೆ. ನಿಜವಾಗಿ ಭರತನ ಅಂತರಂಗವನ್ನು ಪ್ರವೇಶ ಮಾಡಿದರೆ ಅವನಂತಹ ಒಬ್ಬ ಮನನ ಧೀರನನ್ನು ನಾವು ಕಾಣೋದು ಅಪರೂಪ. ಆದ್ದರಿಂದ ಭರತನಲ್ಲಿ ಎಷ್ಟು ಮನನ ಇದೆ ಅಂತಂದರೆ, ಈಗ ನಾವು ಯೋಚನೆ ಮಾಡಿದ್ವಲ್ಲ, ಸಪ್ತಲೋಕಗಳ ಮನನ ಇದೆ, ಹಾಗೆ ಇನ್ನೂ ಸೇರಿಸ್ಕೊಂಡ್ರೆ ಹದಿನಾಲ್ಕು ಲೋಕಗಳ ಬಗ್ಗೆ ಮನನ ಇದೆ.
ಹೌದು. ಹೌದು.
ವಿಶ್ವದ ಎಲ್ಲ ಜೀವಿಗಳ ಬಗ್ಗೆ ಅವನಿಗೆ ಅವರ ಇಹವೇನು ಪರವೇನು ಎಂಬಂತಹ ಒಂದು ಮನನ ಇದೆ. ಆ ಮನನದಿಂದಲೇ ಮಾತುಗಳನ್ನು ಆಡಿದ್ದಾನೆ. ಭರತ ಹೇಳಿದ ಎಲ್ಲ ಮಾತುಗಳು ಸೂತ್ರ ಆದರೆ ಆ ಸೂತ್ರ ಅದು ಅರ್ಥ ಸೂಚಕ, ವಾಚಕವಲ್ಲ.
ಹ್ಮ್ ನಿಜ.
ವಾಚಕ ಪದಗಳೇ ಇರ್ತವೆ. ಆ ವಾಚಕ ಪದಗಳಿಂದ ಅನೇಕ ಅರ್ಥವನ್ನು ಸೂಚನೆ ಮಾಡ್ತಾ ಮಾಡ್ತಾ ಹೋಗ್ತಾರೆ ಸೂತ್ರಕಾರ. ಅಂತಹ ಸೂಚಿತವಾದ ಅರ್ಥಗಳನ್ನು ಸಂಗ್ರಹ ಮಾಡ್ತಾ ಹೋದರೆ ಸಕಲ ಶಾಸ್ತ್ರಗಳನ್ನು ನಾವು ಭರತನ ನಾಟ್ಯಶಾಸ್ತ್ರದಲ್ಲಿಯೇ ಗಮನಿಸಬಹುದು.
ನಿಜ.
ಆದ್ದರಿಂದ ಅಂತಹ ಒಂದು ಮನನ ಇದೆ. ಆದ್ದರಿಂದ ಭರತ ಮುನಿ ಇದು ಬಹಳ ಆದರದಿಂದ ಗೌರವದಿಂದ ನಾವು ಅವನನ್ನು ಕೊಂಡಾಡುವ ರೀತಿ. ಇನ್ನು ಭರತಾಚಾರ್ಯ ಅಂತ ಕೇಳಿದರೆ, ಈ ಭರತ ವಿದ್ಯಾ ಇದೆಯಲ್ಲ, ಸಂಗೀತ, ನೃತ್ಯ, ವಾದ್ಯ, ಶಿಲ್ಪ, ವರ್ಣಚಿತ್ರ, ಎಲ್ಲ ಎಲ್ಲ ವಿದ್ಯೆಗಳಲ್ಲೂ ಅವನ ಪ್ರೇರಣೆ ಇದೆ, ಅವನ ಆಚಾರ್ಯತ್ವ ಇದೆ ಅಂತ.
ನಿಜ.
ಅದಕ್ಕೊಂದು ಪ್ರಸಿದ್ಧವಾದ ನಿರ್ವಚನ ಇದೆ. ಆಚಿನೋತಿ ಚ ಶಾಸ್ತ್ರಾಣಿ ಆಚಾರೇ ಸ್ಥಾಪಯತ್ಯಪಿ ಸ್ವಯಂ ಆಚರತೆ ಯಸ್ತು ತಮಾಚಾರ್ಯಂ ಪ್ರಚಕ್ಷತೆ ಅಂತ ಒಂದು ಮಾತಿದೆ.
ಹ್ಮ್ ಹ್ಮ್
ಆದ್ದರಿಂದ ಆಚಿನೋತಿ ಚ ಶಾಸ್ತ್ರಾಣಿ, ಶಾಸ್ತ್ರಗಳನ್ನೆಲ್ಲ ಸಂಚಯನ ಮಾಡ್ತಾನಂತೆ. ಎಲ್ಲ ಶಾಸ್ತ್ರಗಳನ್ನು ಒಂದು ಭೃಂಗ ಹೂವಿಂದ ಹೂವಿಗೆ ಹಾರಿ ಕುಳಿತು ಅಲ್ಲಿರುವ ಮಕರಂದವನ್ನು ಆ ಹೂವಿಗೆ ತೊಂದರೆ ಕೊಡದೆ ಗಮನಿಸಬೇಕು.
ಹೌದು.
ಭೃಂಗದ ಉದಾಹರಣೆ ಕೊಟ್ಟಿದ್ದು ಯಾಕೆ ಅಂತ ಅಂದರೆ, ಭೃಂಗ ಕುಡಿತ ಹೂವು ಯಾವುದು, ಭೃಂಗ ಕುಡಿದ ಬಿಟ್ಟು ಬಂದ ಹೂವು ಯಾವುದು ಅಂತ ಯಾರಿಗೂ ಗೊತ್ತಾಗೋದಿಲ್ಲ.
ನಿಜ.
ಆದ್ದರಿಂದ ಆ ಹೂವಿನ ಪುಷ್ಪದ ಆ ಸುಮನಸದ ಸೌಮನಸ್ಯವನ್ನು ಕದಡದೆ ತನ್ನ ಶ್ರೀಮುಖದಿಂದ ಮಕರಂದವನ್ನು ಮಾತ್ರ ಹೀರಿಕೊಂಡು ತಂದು ಅದನ್ನು ಹುಟ್ಟಿನೊಳಗೆ ಗುಟ್ಟಾಗಿ ಜೇನು ಹುಟ್ಟಾಗಿಸುವ ಭೃಂಗ, ಆ ಅಂತಹ ಒಂದು ಮಧುಕರ ವೃತ್ತಿಯನ್ನು ಭರತ ಮಾಡಿದ್ದಾನೆ ಅಂತ.
ಆಹಾ.
ಆದ್ದರಿಂದ ಹಾಗೆ ಮಾಡಿ ಆಚಿನೋತಿ ಚ ಶಾಸ್ತ್ರಾಣಿ, ಶಾಸ್ತ್ರಗಳನ್ನು ಹಾಗೆ ಸಂಗ್ರಹ ಮಾಡ್ತಾನೆ. ಆಚಾರೇ ಸ್ಥಾಪಯತ್ಯಪಿ, ಆ ಶಾಸ್ತ್ರಾರ್ಥಗಳೇ ಸಿದ್ಧಾಂತವಾಗಿ ಅದನ್ನು ಆಚಾರಕ್ಕಿಳಿಸ್ಬೇಕಲ್ಲ.
ಹೌದು.
ನಮ್ಮ ವಿಚಾರ ಆಚಾರಕ್ಕೆ ಬರದೇ ಇದ್ದರೆ ನಾವು ಸಭ್ಯರಾಗೋದಿಲ್ಲ, ಒಳ್ಳೆಯ ವಿಚಾರವಂತರಾಗ್ತೇವೆ ನಾವು ಅಷ್ಟೇ.
ನಿಜ.
ಸಭ್ಯರಾಗಬೇಕಿದ್ದರೆ ನಮ್ಮ ವಿಚಾರ ಆಲೋ ಆಚಾರಕ್ಕೆ ಇಳಿಬೇಕು, ಆಚಾರಕ್ಕೆ ಬರಬೇಕದು.
ಹೌದು.
ಆದ್ದರಿಂದ ಆಚಾರೇ ಸ್ಥಾಪಯತ್ಯಪಿ, ನೀವು ಹೀಗೆ ನಡ್ಕೊಳ್ಬೇಕು ಅಂತ ಈ ಭರತ ವಿದ್ಯಾ ಬಂದಿದ್ದೇ ಹಾಗೆ. ರಂಗ, ಕಲಾರಂಗ ಮತ್ತು ಜೀವನ ರಂಗ ಎರಡನ್ನೂ ಒಂದಾಗಿಸುವ ಒಂದು ಸಮುದಾಚಾರ ಪದ್ಧತಿಯನ್ನು ಅವನು ತೋರಿಸಿದ್ದಾನೆ.
ಆಹಾ.
ಅದಕ್ಕಾಗಿ ಹೇಳ್ತಾನೆ, ನಟರಾದವರು ಒಂದು ಆ ಆಚಾರ್ಯ ಗೌರವದಿಂದ ಹೇಗೆ ತಾವು ಶಿಕ್ಷಣವನ್ನು ಪಡಿಬೇಕು. ಸ್ವತಃ ಅವರಲ್ಲಿ ಆ ಅರ್ಹತೆಗಳೆಲ್ಲ ಇರೋದಿಲ್ಲ.
ನಿಜ.
ಆ ಅರ್ಹತೆಗಳನ್ನು ಹೇಗೆ ಗುರೂಪಸದ ಗುರೂಪಸತ್ತಿಯಿಂದ ಮಾಡಿಕೊಳ್ಬೇಕು ಅಂತ ಭರತನೇ ವಿವರಿಸಿದ್ದಾರೆ. ಆದ್ದರಿಂದ ಆಚಾರ್ಯ ಸ್ಥಾಪಯತ್ಯಪಿ ಸ್ವಯಂ ಆಚರತೆ ಯಸ್ತು. ಭರತನ ಆಚಾರ ಹೇಗಿತ್ತು ನಮಗೆ ವಿವರಗಳು ಉಪಲಭ್ಯ ಇಲ್ಲ, ಅವನ ಮಾತುಗಳು ಉಪಲಬ್ಧವಾಗ್ತಾ ಇವೆ. ಮಾತಿದ್ದಂತೆ ಅವರ ಮತಿ ಮತ್ತು ಕೃತಿಗಳಿರಬಹುದು, ಇರಬೇಕದು. ಅಂಥವರನ್ನೇ ನಾವು ಮುನಿ ಅಂತ ಹೇಳೋದು.
ನಿಜ.
ಆದ್ದರಿಂದ ಮುನಿಯಾಗಿ ಇಷ್ಟು ಅವನು ಸಿದ್ಧತೆ ಮಾಡಿಕೊಂಡಿದ್ದರಿಂದ ಅವನನ್ನು ಆಚಾರ್ಯ ಅಂತ ಹೇಳ್ತೇವೆ. ಇಡೀ ಭರತ ವಿದ್ಯೆಗೆ ಆಚಾರ್ಯ ಯಾರು ಅಂದರೆ ಭರತನೇ. ಉಳಿದವರೆಲ್ಲ ಅವರ ಶಿಷ್ಯರಷ್ಟೇ, ಅವರ ಆಚಾರ್ಯರಲ್ಲ.
ನಿಜ.
ಆಚಾರ್ಯ ಅಂದರೆ ಭರತನೇ. ಆದ್ದರಿಂದ ಭರತಾಚಾರ್ಯ ಅಂತ ಹೇಳಿ ಅವರಿಗೆ ನಾವು ಗೌರವವನ್ನು ಕೊಡುತ್ತೇವೆ.
ನೀವು ಈಗ ತಿಳಿಸಿದ ಹಾಗೆ ಭರತ ಸಲ್ಲದೇ ಇರುವಂತಹ ಜಾಗವೇ ಇಲ್ಲ. ಅವನೇ ಹೇಳ್ತಾನೆ ಮೊದಲನೇ ಅಧ್ಯಾಯದಲ್ಲಿ, ಪ್ರಥಮ ಅಧ್ಯಾಯದಲ್ಲಿ ನಾಟ್ಯೋತ್ಪತ್ತಿ, ನತಜ್ಞಾನಂ ನತತ್ಶಿಲ್ಪಂ ನಸಾ ವಿದ್ಯಾ ನಸಾ ಕಲಾ ನಸೌ ಯೋಗೋ ನತತ್ಕರ್ಮ ನಾಟ್ಯೇ ಯಸ್ಮಿ ಎನ್ನ ದೃಶ್ಯತೆ ಅನ್ನುವ ಥರದಲ್ಲಿ ಹೇಳ್ತಾನೆ.
ಎನ್ನ ದೃಶ್ಯತೆ
ಅಂದ್ರೆ ಅವ ಹಬ್ಬದೇ ಇರುವಂತಹ ಜಾಗವೇ ಇಲ್ಲ, ಅವ ಜಗದಗಲ ವ್ಯಾಪಿಸ್ಕೊಂಡಿದ್ದಾನೆ ಅಂತ. ಅದು ನಮಗೆ ಈ ಹೊತ್ತಿಗೂ ಕೂಡ ಮನನ ಆಗ್ತಾನೇ ಇದೆ. ಭಾರತದಲ್ಲಷ್ಟೇ ಅಲ್ಲದೆ ಭಾರತದ ನೆರೆಹೊರೆಯ ರಾಷ್ಟ್ರಗಳಲ್ಲೂ ಅಷ್ಟೇ ಏಕೆ, ಪಾಶ್ಚಾತ್ಯ ರಾಷ್ಟ್ರಗಳಲ್ಲೂ ಕೂಡ ಆತನ ಎಷ್ಟೋ ಒಂದು ತತ್ವವನ್ನ, ಸತ್ಯವನ್ನ ನಾವು ಕಾಣಬಹುದು ಅಂತ ನಮಗೆ ಗೊತ್ತಾಗತ್ತೆ. ಅಂದ್ರೆ ಅವನು ಯಾವುದೋ ಒಂದು ಕಲೆಗೆ ಸೀಮಿತ ಅಲ್ಲ, ಒಂದು ಪಂಥಕ್ಕೆ ಸೀಮಿತ ಅಲ್ಲ, ಒಂದು ಜಾತಿಗೆ ಸೀಮಿತ ಅಲ್ಲ. ಹೀಗಿದ್ದೂ ಕೂಡ ಈ ನತತ್ ಜ್ಞಾನಂ ಅನ್ನುವಂತಹ ಈ ಶ್ಲೋಕವನ್ನು ಗಮನಿಸಿದಾಗ ಅವನು ಇದನ್ನ ವಿಧಿಪೂರ್ವಕವಾಗಿ ಹೇಳದೆ ನೇತಿಕ್ರಮದಿಂದ ಹೇಳ್ತಾನೆ. ಇದನ್ನ ಇದರ ಮರ್ಮ ಏನು ಅಂತ ಹೇಳ್ಬೋದಾ?
ಅಂದರೆ ನೋಡಿ, ಈಗ ನಾಟ್ಯದಲ್ಲಿ ಉಪಯೋಗಕ್ಕೆ ಬರದೇ ಇರುವ ವಸ್ತು ಇಲ್ಲ ಅಂತ ಹೇಳಬೇಕಾಗಿದೆ. ಎಲ್ಲವೂ ನಾಟ್ಯದಲ್ಲಿ ಉಪಯೋಗಿಸಬಹುದು, ಎಲ್ಲವನ್ನೂ ಅಂತ. ಎಲ್ಲವನ್ನೂ ಉಪಯೋಗಿಸಬಹುದು ಅಂತ ಹೇಳಿದರೆ ನಾವು ಒಂದು ಅಭಿಪ್ರಾಯ ಹೇಳಿದ ಹಾಗಾಗತ್ತೆ, ಅದಕ್ಕೆ ಅನುಮತಿಯನ್ನು ಮಾತ್ರ ಕೊಟ್ಟ ಹಾಗಾಗತ್ತೆ.
ಹ್ಮ್ ಹ್ಮ್ ಹ್ಮ್
ನಾಟ್ಯದಲ್ಲಿ ಎಲ್ಲ ವಸ್ತುಗಳನ್ನು ಉಪಯೋಗಿಸಿಕೊಳ್ಳಬಹುದು ಅಂತ ಅನುಮತಿಯನ್ನು ಕೊಟ್ಟ ಹಾಗಾಗತ್ತೆ. ಆದರೆ ನಾಟ್ಯದಲ್ಲಿ ಇಲ್ಲದ ವಸ್ತು ಇಲ್ಲ, ಇಲ್ಲದ ಜ್ಞಾನ ಮತ್ತೊಂದು ಇರೋದಕ್ಕೆ ಸಾಧ್ಯ ಇಲ್ಲ, ನಾಟ್ಯದಲ್ಲಿ ಕಂಡು ಬರದೇ ಇರುವಂತಹ ಒಂದು ಶಿಲ್ಪ ಇಲ್ಲ ಅಂತ ನಿಷೇಧ ಮುದ್ರೆಯಿಂದ ಹೇಳಿದರೆ ಅವುಗಳ ಒಂದು ಅನ್ಯೋನ್ಯತೆಯನ್ನು, ಅವಿನಾಭಾವವನ್ನು ನಾವು ವಿವರಿಸಿದ ಹಾಗಾಗ್ತದೆ.
ಹ್ಮ್ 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 ಹ್ಮ್
ಅವಿನಾಭಾವ. ಈಗ ಉಳಿದ ಎಲ್ಲ ಜ್ಞಾನ, ಶಿಲ್ಪ, ವಿದ್ಯಾ, ಕಲಾ ಮತ್ತು ಕರ್ಮ, ಯೋಗ ಇಷ್ಟನ್ನು ಅವನು ಉಲ್ಲೇಖ ಮಾಡಿದ್ದಾನೆ. ಇದನ್ನು ಉಪಲಕ್ಷಣ ಅಂತ ಇಟ್ಕೊಳ್ಬಹುದು.
ಹ್ಮ್
ಉಲ್ಲೇಖ ಮಾಡದೇ ಇರುವ ಇತರ ವಿಷಯಗಳನ್ನು ಇದು ಸೇರಿಸ್ಕೊಳ್ಬೋದು. ಅವೆಲ್ಲ ಹೇಗಾಗ್ತವೆ ಅಂತ ಕೇಳಿದರೆ, ನಾಟ್ಯದ ಸಂಬಂಧ ಬರದೇ ಇದ್ದರೆ ಅದು ವಿದ್ಯೆಯೇ ಅಲ್ಲ ಅಂತಲೂ ಆಗಬಹುದು.
ಓಹೋ.
ನಾಟ್ಯದಲ್ಲಿ ಉಪಯೋಗಿಸಲ್ಪಡದ ವಿದ್ಯೆ ಇಲ್ಲ ಅಂತಂದರೆ ಉಪಯೋಗಿಸಲ್ಪಡತ್ತೆ, ಆದ್ದರಿಂದ ಅದು ವಿದ್ಯೆ ಆಗಿದೆ ಅಂತ.
ಹಾ.
ಆದ್ದರಿಂದ ಆಯಾ ವಿದ್ಯೆ, ಕಲೆ ಅವುಗಳ ಸ್ವರೂಪ ಸ್ವರೂಪ ಪೌಷ್ಕಲ್ಯ, ಅದರ ಪುಷ್ಟಿ ಕೂಡ ನಾಟ್ಯದ ಸಂಬಂಧದಿಂದಲೇ ಆಗ್ತದೆ ಎಂಬ ವಿಷಯವನ್ನು ಅವರು ಸೂಚಿಸಿದ ಹಾಗಿದೆ. ಅದು ಬಹುತೇಕವಾಗಿ ವಾಕ್ಯ ಪ್ರಯೋಗ ಹೀಗೆ ಮಾಡಿದಾಗ ಅವಿನಾಭಾವ ಸಂಬಂಧವನ್ನು ಹೇಳ್ತೇವೆ ನಾವು.
ಹ್ಮ್ ಹ್ಮ್.
ಈಗ ಶಿಲ್ಪ, ಕಲೆ, ಜ್ಞಾನ, ಯೋಗ ಅದಕ್ಕೂ ನಾಟ್ಯಕ್ಕೂ ಒಂದು ಅವಿನಾಭಾವವನ್ನು ಹೇಳ್ತೇವೆ, ನಾಟ್ಯಶಾಸ್ತ್ರಕ್ಕೂ ಅಂತ ಒಂದು ಅವಿನಾಭಾವವನ್ನು ಹೇಳ್ತೇವೆ. ಆದ್ದರಿಂದಲೇ ಭರತ ಎಂಬುದು ಒಂದು ಸಾರ್ಥಕವಾದ ಹೆಸರು. ಯಾಕೆ ಅಂತ ಕೇಳಿದರೆ ಬಿಭರ್ತಿ ವಿದ್ಯಾಹ ಇತಿ ಭರತಃ ಅಂತ.
ಓಹೋ,
ಈ ಭೃಂಜ ಭರಣೆ ಎಂಬುವ ಧಾತುವಿನಿಂದಲೇ ಭರತ ಶಬ್ದ ಹುಟ್ಟಿದೆ. ಅವನು ಏನು ಮಾಡ್ತಾನೆ ಅಂದರೆ ಎಲ್ಲ ವಿದ್ಯೆಗಳನ್ನು ಭರಿಸುತ್ತಾನೆ ಅಂತ. ಭರಿಸ್ತಾನೆ ಅಂದರೆ ಧರಿಸುತ್ತಾನೆ ಅಂತ ಒಂದು ಅರ್ಥ ಇದೆ, ಇದು ಸರಳವಾದ್ದು. ಇನ್ನು ಭರಣ ಅಂದರೆ ಪೂರಣ ಮಾಡೋದು, ತುಂಬಿಸ್ತಾನೆ ಅಂತ. ಅಂದರೆ ಭರತ ಯಾವ ವಿದ್ಯೆಯನ್ನು ಸ್ಪರ್ಶ ಮಾಡಿದನೋ ಅದನ್ನೂ ತುಂಬಿಸ್ತಾನೆ, ಅದನ್ನು ತನ್ನೊಳಗೆ ತುಂಬಿಕೊಳ್ತಾನೆ ಅಂತ. ಈಗ ನೋಡಿ, ಆವಾಗ ಭರತನಿಂದಾಗಿ ನಾಟ್ಯಕ್ಕೂ ಉಳಿದ ಶಿಲ್ಪ, ಜ್ಞಾನ, ವಿದ್ಯಾ ಈ ಮೊದಲಾದಂತಹ ಪ್ರಭೇದಗಳಿಗೂ ಎಂತಹ ಒಂದು ಗಾಢವಾದ ಸಂಬಂಧ ಬರ್ತದೆ ಅಂತ. ಎರಡೂ ತುಂಬಿಕೊಳ್ಳೋದು ಯಾವುದು ಅಂತ ಕೇಳಿದರೆ ಭರತನಿಂದ.
ನಿಜ.
ಭರತ ಜ್ಞಾನವನ್ನು, ಆ ಕರ್ಮವನ್ನು, ಯೋಗವನ್ನು, ವಿದ್ಯೆಯನ್ನು, ಕಲೆಯನ್ನು ತನ್ನೊಳಗೆ ತುಂಬಿಸಿಕೊಳ್ತಾನೆ, ಬಿಭರ್ತಿ ಸಹ ಧರಿಸಿಕೊಳ್ತಾನೆ. ಹಾಗೆ ಆ ವಿದ್ಯೆ ಕಲೆಗಳನ್ನು ತುಂಬಿಸ್ತಾನೆ, ಭರಣ ಮಾಡ್ತಾನೆ. ಆದ್ದರಿಂದಲೇ ಅವರಿಗೆ ಭರತ ಎಂಬ ಹೆಸರು ಬಂದಿದೆ. ನೋಡಿ, ಆ ಶಬ್ದಕ್ಕೆ ಇನ್ನೊಂದು ರೀತಿಯ ವ್ಯುತ್ಪತ್ತಿಯನ್ನು ತೋರಿಸಬಹುದು, ಭರಂತನೋತೀತಿ ಭರತಃ ಅಂತ.
ಓಹೋ.
ನೀವು ನೈರುಕ್ತಿಕ ಮಾರ್ಗದಲ್ಲಿ ಹೋದರೆ, ನಿರುಕ್ತ ಮಾರ್ಗವನ್ನು ಇಟ್ಟುಕೊಂಡ್ರೆ ಒಂದೊಂದು ಅಕ್ಷರಕ್ಕೂ ಒಂದೊಂದು ಧಾತುವಿನ ಸಂಬಂಧವನ್ನು ಹೇಳಿಬಿಡ್ಬಹುದು. ಭರಂತನೋತಿ, ಭರ ಅಂದರೆ ಭಾರ, ಜವಾಬ್ದಾರಿ ಅಂತ, ಒಂದು ಹೊಣೆಗಾರಿಕೆ.
ಓಹೋ.
ಆ ಹೊಣೆಗಾರಿಕೆಯನ್ನು ವಿಸ್ತಾರ ಮಾಡುವಂತಹ ಒಬ್ಬ ಆಚಾರ್ಯ ಅವನು. ಆದ್ದರಿಂದ ಆ ದೃಷ್ಟಿಯಿಂದಲೂ ಭರತ ಭರತ ಕೈಯಾಡಿಸದ ವಿಷಯ ಇಲ್ಲ, ತುಂಬಿಸದ ಒಂದು ಧರ್ಮ ಇಲ್ಲ ಅಂತ. ಬಿಭರ್ತಿ ವಿದ್ಯಾಹ ಇತಿ ಭರತಃ, ಬಿಭರ್ತಿ ಧರ್ಮಂ ಇತಿ ಭರತಃ. ಧರ್ಮವನ್ನು ತುಂಬಿಸಿದ, ತನ್ನೊಳಗೆ ಧರ್ಮವನ್ನು ತುಂಬಿಕೊಂಡ ಅವನು. ಇನ್ನೂ ಪ್ರಸಿದ್ಧವಾದ ಒಂದು ವ್ಯುತ್ಪತ್ತಿ ಇದೆ, ಬಿಭರ್ತಿ ಲೋಕಾಂ ಇತಿ ಭರತಃ ಅಂತ.
ಓಹೋ.
ಆ ಭರತ ತನ್ನೊಳಗೆ ಎಲ್ಲರನ್ನೂ ತುಂಬಿಸಿಕೊಂಡ, ಅದು ಅಷ್ಟು ಉದಾರ ಚರಿತನಾಗಿದ್ದಾನೆ, ಉದಾರವಾದ ಮನಸ್ಸು.
ಹ್ಮ್.
ಅವನ ಮನಸ್ಸಿನಲ್ಲಿ ಪ್ರಾತಿನಿಧ್ಯ ಇಲ್ಲದ ಜನರಿಲ್ಲ, ಜೀವಿಗಳಿಲ್ಲ. ಹಾಗೆ ಆಯಾ ವ್ಯಕ್ತಿಗಳಿಗೆ ಬದುಕೋದಕ್ಕೆ ಬೇಕಾದ ಎಲ್ಲ ವಿದ್ಯೆಯನ್ನು, ಜ್ಞಾನವನ್ನು ತುಂಬಿಸಿಕೊಡ್ತಾನೆ ಅವನು.
ಹ್ಮ್.
ಆದ್ದರಿಂದ ಭರತ ಅವರನ್ನು, ಆದ್ದರಿಂದಲೇ ಮುನಿ ಮತ್ತು ಆಚಾರ್ಯ ಅಂತ ಅವರನ್ನು ಗೌರವಿಸೋದು, ಇದು ಭರತನ ವೈಶಿಷ್ಟ್ಯ ಆಯಿತು. ಈ ಹಿನ್ನೆಲೆಯಲ್ಲಿ ನೋಡಿದರೆ ಭರತನ ನಾಟ್ಯಶಾಸ್ತ್ರ ವಿಶ್ವಕೋಶ ಅದು.
ಹೌದು,
ಅದು ಸುಮ್ಮನೆ ಒಂದು ಹೊಗಳುವ ಶಬ್ದ ಅಂತ ತಿಳ್ಕೊಳ್ಬಾರ್ದು, ಸಾರ್ಥಕವಾಗಿದೆ ಅದು, ವಿಶ್ವಕೋಶವೇ ಅದು.
ನಿಜ, ಹೌದು.
ಅಂದರೆ ಆ ದೃಷ್ಟಿಯಿಂದ ನೋಡಬೇಕು ನಾವು. ಸೂತ್ರಗಳ ಸೂಚನೆಯನ್ನು ಹಿಡಿದು ಮುಂದಕ್ಕೆ ಹೋದರೆ ಅದು ನಿಜವಾಗಿಯೂ ಅದೊಂದು ವಿಶ್ವಕೋಶವೇ ಆಗಿದೆ. ಅದು ಇನ್ನೂ ಒಂದು ಮಹತ್ವ ಇದೆ. ಅದು ಭಾರತ ದೇಶ ಭರತನಿಂದ ಆಗಿದೆ ಅಂತ ಹೇಳೋದಕ್ಕೆ ಒಂದು ಪ್ರಬಲವಾದ ಕಾರಣ ಇದೆ.
ಹ್ಮ್ ಹ್ಮ್.
ಆ ಕಾರಣ ಯಾವುದು ಅಂತ ಕೇಳಿದರೆ, ಬೇರೆ ಯಾವ ಪ್ರದೇಶದಲ್ಲೂ ಯಾವ ಜನಾಂಗದಲ್ಲೂ ಕಂಡುಬರದ ಭಾರತೀಯರು ಮಾತ್ರ ಗೌರವಿಸಿದ ಒಂದು ಮನೋಭಾವ ಇದೆ, ಒಂದು ಜೀವನ ವೃತ್ತ ಇದೆ.
ಏನು? ಹ್ಮ್
ಅದನ್ನು ಭರತ ಎಂಬ ಶಬ್ದ ಹೇಳ್ತಾ ಇದೆ. ನಾವು ಅದನ್ನು ಗಮನಿಸಬೇಕು. ಉಪನಿಷತ್ನಲ್ಲಿ ಒಂದು ಮಾತು ಬರುತ್ತೆ, ಯದ್ಧಿ ಮನಸಾ ಧ್ಯಾಯತಿ ತದ್ವಾಚಾ ವದತಿ ತತ್ಕರ್ಮಣ ಕರೋತಿ.
ಹ್ಮ್
ಮನಸ್ಸಿನಿಂದ ಯಾವುದನ್ನು ಅವನು ಚಿಂತನೆ ಮಾಡ್ತಾನೋ ಅದನ್ನೇ ವಾಚಾ ವದತಿ, ಮಾತಿನಿಂದ ಹೇಳ್ತಾನೆ. ತತ್ ಅದನ್ನೇ ಕರ್ಮಣ ಕರೋತಿ, ಕ್ರಿಯೆಯಿಂದ ವಿಸ್ತರಿಸ್ತಾನೆ.
ಆಹಾ
ಅಂದರೆ ಮತಿ ಮಾತು ಕೃತಿ ಕರಣತ್ರಯ ಇದರ ಸಾರೂಪ್ಯ ಏನಿದೆ ಸಮಾನವಾಗಿರೋದು, ಅದು ಸಭ್ಯತೆ, ಅದೇ ಶಿಷ್ಟತ್ವ, ಅದೇ ಭಾರತತ್ವ.
ಹೌದು. ಹೌದು.
ಅದು ಭರತನಲ್ಲಿ ಇದೆ. ಭರತ ಅದನ್ನೇ ತುಂಬಿಸಿಕೊಡ್ತಾ ಇದ್ದಾನೆ. ಆ ದೃಷ್ಟಿಯಿಂದಲೂ ದೇಶ ಭಾರತವಾಗುವುದಕ್ಕೆ ಭರತ ವಿದ್ಯೆ ಇಲ್ಲಿ ಪ್ರಸಾರವಾದದ್ದ ಕಾರಣ, ಭರತ ವಿದ್ಯೆ ಅಷ್ಟು ಪ್ರಶಸ್ತ ಆಗೋದಕ್ಕೆ ಭರತನ ಒಳಗಿರುವ ಭರತ ಮುನಿಯ ಅಂತರಂಗದಲ್ಲಿರುವಂತಹ ಈ ಕರಣತ್ರಯ ಸಾರೂಪ್ಯದ ಮನೋಧರ್ಮ ಇದೆಯಲ್ಲ, ಅದು ಕಾರಣ ಅಂತ. ಇದನ್ನು ಭರತಾರ್ಥ ಸಾರ ಸಂಗ್ರಹ ಎಂಬ ಗ್ರಂಥದಲ್ಲಿ ಅವರು ಇನ್ನೊಂದು ರೀತಿಯಾಗಿ ಈ ವ್ಯುತ್ಪತ್ತಿಯನ್ನು ತೋರಿಸಿದ್ದಾರೆ. ಭ ರ ತ, ಭ ಅಂದರೆ ಭಾವ, ರ ಅಂದರೆ ರಾಗ, ತ ಅಂದರೆ ತಾಳ.
ಹೌದು.
ಭಾವರಾಗ ತಾಳಗಳ ಐಕರೂಪ್ಯ ಸಾರೂಪ್ಯವನ್ನು ಇದು ಹೇಳ್ತಾ ಇದೆ.
ಹೌದು.
ಅದು ಅದು ಉಳ್ಳವನು ಭರತ ಅಂತ ಹೇಳಿದ್ದಾರೆ.
ನಿಜ.
ಇದನ್ನು ಇನ್ನೂ ಸಾಧಾರಣೀಕರಣ ಮಾಡಿ, ಭಾವ ಎನ್ನುವುದು ಜ್ಞಾನದ ಒಂದು ಪರಿಣಾಮ,
ಹ್ಮ್ ನಿಜ.
ಜ್ಞಾನದ ಅನುಭವದ ಪರಿಣಾಮವೇ ಭಾವ. ಆದ್ದರಿಂದ ಆವಾಗ ಭಾವ ಅಂತ ಅಂದರೆ ಮತಿ ಆಯಿತು ಅಲ್ವಾ?
ನಿಜ. ಹೌದು.
ಹಾಗೆ ರಾಗ ಎಂಬುದು ನಿಜವಾಗಿ ಶಬ್ದವೇ ಆಲಾಪದ ಜೊತೆಗೆ ಬಂದಾಗ ಅದಾಯಿತು, ಅದು ಗಾನ ಆಯಿತು.
ನಿಜ. ಹೌದು.
ಗಾನವನ್ನು ಅದರ ಸಾಧಾರಣೀಕರಣ ಮಾಡಿದರೆ ಅದು ಮಾತು.
ನಿಜ.
ಆಮೇಲೆ ತಾಳ ಅಂತ ಬಂದರೆ ಅದು ಕ್ರಿಯಾ ಸಾತತ್ಯ, ತಾಳವೆಂಬುದು ಕ್ರಿಯಾ ಸಾಮ್ಯ, ಲಯ, ಅದು ಲಯ ಲಯೋಪಜೀವಿವೇ.
ಲಯ. ಹ್ಮ್
ಆದ್ದರಿಂದ ಆವಾಗ ಏನಾಯಿತು ಅಂತ ಕೇಳಿದರೆ ನಮಗೆ ಮತಿ ಮಾತು ಕೃತಿ ಅದನ್ನೇ ಅದರ ಸಾರೂಪ್ಯವನ್ನೇ ಭರತ ಎಂಬ ಶಬ್ದವೂ ಹೇಳುತ್ತದೆ ಅಂತ.
ಹ್ಮ್
ಆದ್ದರಿಂದ ಏನಾಗುತ್ತೆ ಅಂದರೆ ಭರತನನ್ನು ವ್ಯಕ್ತಿಯಾಗಿ ಕಂಡರೆ ಅವನನ್ನು ಮುನಿ ಆಚಾರ್ಯ ಅಂತ ನಾವು ಗೌರವಿಸ್ತೇವೆ.
ಹೌದು.
ಅವನನ್ನು ತತ್ವವಾಗಿ ಕಂಡರೆ ಅವನು ನಮ್ಮ ದೇಶ ನಾವೇ ಅಂತ ನಾವು ಅಭಿನಂದಿಸ್ತೇವೆ ಅಲ್ವಾ?
ಆಹಾ ಹೌದು. ಹಾಗಾಗಿಯೇ ನಾವು ಭರತರು ಅಂತ ನಾವು ಖ್ಯಾತಿವ್ಯಾತರು.
ನಾವು ಭರತರೂ ಹೌದು, ಭಾರತರೂ ಹೌದು, ಭರತರೂ ಹೌದು, ಭಾರತರೂ ಹೌದು.
ಹೌದು ಹೌದು ಹೌದು
ಆದ್ದರಿಂದ ಭರತನ ಬಗ್ಗೆ ಇರುವ ಗೌರವ ಮತ್ತಷ್ಟು ಗಾಢವಾಗ್ತದೆ ನಮಗೆ.
ಹೌದು. ನೀವು ಹೇಳಿದಂತಹ ತ್ರಿಕರಣ ಸಾರೂಪ್ಯವನ್ನ ಭರತನ ನಾಟ್ಯಶಾಸ್ತ್ರದಲ್ಲಿ ನಾವು ಗಮನಿಸಬಹುದು. ಅವನು ಮೊದಲನೇದಾಗಿ ಸಾತ್ವತಿ, ಭಾರತಿ ಮತ್ತು ಆರಭಟಿ ವೃತ್ತಿಗಳನ್ನ ಏನನ್ನ ಆಯೋಜಿಸಿಕೊಂಡು ನಾಟ್ ಒಂದು ನಾಟ್ಯವನ್ನ ಸೃಷ್ಟಿ ಮಾಡ್ತಾನೆ. ಅದರಲ್ಲಿ ನಾವು ಕಾಯ, ವಾಚ, ಮನಸ ಅನ್ನುವಂಥ ಮೂರು ವಿಷಯಗಳನ್ನು ಕೂಡ ಅಲ್ಲಲ್ಲಿಯೇ ಅದನ್ನ ಸಾಂಕೇತಿಕವಾಗಿ ಕಂಡುಕೊಳ್ಳಿಕ್ಕೂ ಆಗುತ್ತೆ ಅಂತ ಗೊತ್ತಾಗತ್ತೆ. ಮತ್ತು ನೀವು ಹೇಳಿದ ಹಾಗೆ ಎಲ್ಲವನ್ನೂ ಇದರಲ್ಲಿ ಅಡಗಿಸಿಕೊಳ್ಳಬಲ್ಲ ಅಂತಂದ್ರೆ ಧರ್ಮ ಧರ್ಮ ಮರತ್ಯ ಯಶಸ್ಯಂಚಂ ಸೋ ಸೋಪದೇಶಂ ಸಸಂಗ್ರಹಂ ಅಂತ ತುಂಬಾ ಚೆನ್ನಾಗಿ ಅವನು ಭರತನ ಬ್ರಹ್ಮನ ಮೂಲಕವಾಗಿ ಹೇಳಿಸ್ತಾನೆ.
ಹೌದು,
ಹಾಗಾಗಿ ಭರತನ ವ್ಯಾಪ್ತಿ ತುಂಬಾ ದೊಡ್ಡದು ಅಂತ ಗೊತ್ತಾಗತ್ತೆ.
ಅವನ ಥರದಲ್ಲೇ ಈ ಶಾಸ್ತ್ರಗಳು ಕೂಡ ಬೇರೆ ಬಂದಿದೆ ಅಲ್ಲ, ಕಾಮಶಾಸ್ತ್ರ ಆಗಿರಲಿ ಅಥವಾ ಅರ್ಥಶಾಸ್ತ್ರ ಆಗಿರಲಿ.
ಅಲ್ಲ, ಎಲ್ಲ ಶಾಸ್ತ್ರಗಳ ಗುರಿ ಒಂದೇ. ಈಗ ಚೇತನನ ಉಪಕಾರಕ್ಕಾಗಿಯೇ ಎಲ್ಲ ಶಾಸ್ತ್ರಗಳು ಪ್ರವೃತ್ತವಾಗಿವೆ.
ಹ್ಮ್
ಆದ್ದರಿಂದ ಚೈತನ್ಯ ಅದಕ್ಕೆ ಉಪಯೋಗ ಆಗಬೇಕು ಅಂದರೆ ದೇಹಬುದ್ಧಿಯಿಂದ ನಾವು ಆಲೋಚನೆ ಮಾಡಲೇಬಾರ್ದಲ್ಲ.
ನಿಜ ನಿಜ.
ಆವಾಗ ಎಲ್ಲ ಭಾವಗಳು ಮತ್ತು ಅಲ್ಲಿಗೆ ಬಂದು ಆ ಜೀವ ಸಂಸ್ಕಾರಕ್ಕೆ ಬಂದು ತಲುಪಬೇಕು.
ಹೌದು,
ಜೀವನಲ್ಲಿಯೇ ಹುಟ್ಟುವ ಭಾವಗಳು ಜೀವ ಸಂಸ್ಕಾರಕ್ಕೆ ಅದರ ವಿನಿಯೋಗ ಇದೆ ಅಂತಂದಮೇಲೆ ಅದನ್ನು ಪರಿಷ್ಕರಿಸುವ ಶಾಸ್ತ್ರಗಳೆಲ್ಲ ಅಲ್ಲಿಗೆ ಬಂದು ಸೇರಬೇಕು ಸೇರಬೇಕು.
ಅಲ್ಲಿಗೆ ಬಂದು ಸೇರತ್ತೆ. ಹೌದು ಹೌದು,
ಈ ಅಭಿಪ್ರಾಯದಲ್ಲಿಯೇ ಒಂದು ಭರತನ ಬಗ್ಗೆ ಒಂದು ಅಭಿನಂದನೆಯ ಮಾತನ್ನು ನಾನು ಹೀಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಧರ್ಮ್ಯೇ ನಾಟ್ಯೇ ಪರೀತಾಯ ಭರತಾಯ ರತಾಯ ಚ ತ್ರಿಕರಣ್ಯ ಸ್ವರೂಪಾಯ ಸಿದ್ಧಾಯ ಮುನಯೇ ನಮಃ ಅಂತ. ಧರ್ಮೀಯೇ ನಾಟ್ಯ, ಈ ನಾಟ್ಯವೆಂಬುದು ಧರ್ಮ ಮಾರ್ಗದಲ್ಲಿದೆ. ಧರ್ಮಾದನಪೇತಂ ಧರ್ಮ್ಯಂ ಅಂತ. ಧರ್ಮೀಯೇ ನಾಟ್ಯೇ, ಧರ್ಮದಿಂದ ದೂರವಾಗದ ನಾಟ್ಯದಲ್ಲಿ ಪರೀತಾಯ, ಒಂದು ಪಾರಂಗತವನು ಅಷ್ಟೇ ಅಲ್ಲ, ಅದರ ಅದನ್ನು ಆಕ್ರಮಿಸಿಕೊಂಡವ ಭರತ.
ನಿಜ
ಭರತಾಯ ತುಂಬುವನು, ರಥಾಯ ಚ, ಅವರಿಗೆ ಅದು ಗುಂಗು. ಈಗ ಕಲಾವಿದರಿಗೆ ಗೊತ್ತು, ಕಲೆಯನ್ನು ಪ್ರೀತಿಸುವವರಿಗೆ ಗೊತ್ತು, ಈ ಕಲಾ ರುಚಿ ಅಭಿರುಚಿಯಾಗಿ ಬೆಳೀತಾ ಬೆಳೀತಾ ಅದೊಂದು ರೀತಿ ಗುಂಗಾಗ್ಬಿಡ್ತದೆ.
ನಿಜ, ಹೌದು,
ಏನು ಕುಡಿಲಿ, ಏನು ತಿನ್ನಲಿ, ಏನು ನಡೆಯಲಿ, ನುಡಿಯಲಿ, ಕಲೆಯೇ ಅಲ್ಲಿ ತುಂಬಿಕೊಂಡಿರ್ತದೆ.
ನಿಜ.
ಆದ್ದರಿಂದ ರಥಾಯ ಚ ತ್ರಿಕರಣ್ಯ ಸ್ವರೂಪಾಯ, ಮನೋವಾಕ್ಕಾಯಗಳಿಂದ ಸಾರೂಪ್ಯವನ್ನು ಪಡೆದಂಥವನು ಸಿದ್ಧಾಯ ಮುನಯೇ ನಮಃ.
ಆಹಾ,
ಸಿದ್ಧನಾಗಿಯೇ ಮುನಿಯಾಗಿಯೇ ಸಿದ್ಧನಾದವನು, ಸಿದ್ಧನಾಗಿಯೇ ಮುನಿಯಾದವನು, ಸಿದ್ಧಾಯ ಮುನಯೇ ನಮಃ, ಭರತಾಯ ನಮೋ ನಮಃ.
ಬಹಳ ಮನೋಜ್ಞವಾಗಿ ಈ ಭರತನ ಸಂಚಿಕೆಯನ್ನು ನೀವು ದರ್ಶಿಸಿಕೊಟ್ಟಿದ್ದೀರಿ. ಭರತನನ್ನೇ ನಮಗೆ ನಿಮ್ಮ ರೂಪದಲ್ಲಿ ಕಂಡ ಹಾಗಾಯಿತು. ಮತ್ತೊಂದು ಸಂಚಿಕೆಯ ಮೂಲಕವಾಗಿ ನಿಮ್ಮನ್ನ ಮತ್ತೊಂದು ಸಲ ನಾನು ಎದುರುಗೊಳ್ಳುತ್ತೇನೆ. ಪ್ರೀತಿಪೂರ್ವಕವಾದಂತಹ ಧನ್ಯವಾದಗಳು, ಅಭಿವಾದನೆಗಳು.
ನಮಸ್ಕಾರಗಳು.
ವೀಕ್ಷಕರೇ, ಕೇಳಿದಿರಲ್ಲ, ನಿಮಗಿಷ್ಟವಾಯಿತೆಂದು ನಂಬಿದ್ದೇನೆ. ಹಾಗಿದ್ರೆ ತಡವೇಕೆ? ಈ ಕಾರ್ಯಕ್ರಮವನ್ನು ಆಸಕ್ತರಿಗೆ ಹಂಚಿ, ನಿಮ್ಮ ಪ್ರತಿಕ್ರಿಯೆಗಳನ್ನು ನಮ್ಮ ಜಾಲತಾಣದಲ್ಲಿ ದಾಖಲಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ. ಅಷ್ಟೇ ಅಲ್ಲ, ನಾಟ್ಯಶಾಸ್ತ್ರದ ಸಹಿತ ಕಲೆಯ ವಿವಿಧ ಕ್ಷೇತ್ರಗಳ ವಿಸ್ತಾರವನ್ನು ಚರ್ಚಿಸುವ ವಿಷಯನಿಷ್ಠವಾದಂತಹ ಕೋರ್ಸ್ಗಳು, ಅದರಲ್ಲೂ ನಾಟ್ಯಶಾಸ್ತ್ರದ ಕೋರ್ಸ್ಗಳು ನಮ್ಮಲ್ಲಿವೆ. ಹಾಗೆಯೇ ಪುಸ್ತಕಗಳ ಪ್ರಕಾಶನವೂ ದೊಡ್ಡದಿದೆ. ಅವುಗಳ ನೆರವನ್ನು ಕೂಡ ನೀವು ಪಡೆಯಬಹುದು. ಹೆಚ್ಚಿನ ವಿವರಗಳಿಗೆ W W W dot Noopura Bhramari dot com ಸಹಿತ ಸಾಮಾಜಿಕ ಜಾಲತಾಣದಲ್ಲಿರುವ ನಮ್ಮ ಗುಂಪು, ಪುಟ, ಖಾತೆಗಳನ್ನು ಗಮನಿಸಬಹುದು. ನಿಮ್ಮ ಪ್ರೀತಿಪೂರ್ವಕವಾದಂತಹ ಹಾರೈಕೆ ನಮ್ಮೊಂದಿಗಿರುತ್ತದೆ ಎಂಬ ಆಶಯ ಅಪೇಕ್ಷೆಯೊಂದಿಗೆ ಈ ಸಂಚಿಕೆಯನ್ನು ಮುಕ್ತಾಯ ಮಾಡೋಣವೇ. ನಮಸ್ಕಾರ.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥ ವಿಹಾರಂ.
ಭೂಮಿಂ ಭೋ ಭಾರತ ಪ್ರತಿಶತಾತ್ ಭರತಾಂತರಂಗಂ.